ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಪುತ್ರದ ಏಕಾದಶಿ ಅಥವಾ ಪವಿತ್ರ ಏಕಾದಶಿ ಅಂತ ಹೇಳಿ ಕರೆಸಿಕೊಳ್ಳುವ ಈ ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಈ ಏಕಾದಶಿಗೆ ಅತ್ಯಂತ ವಿಶೇಷವಾದ ಸ್ಥಾನವಿದೆ. ಎಲ್ಲ ಏಕಾದಶಿಗಳು ಅದರದ್ದೇ ಆದ ಮಹತ್ವ ಹೊಂದಿದರೂ ಕೂಡ ಈ ಪುತ್ರದ ಏಕಾದಶಿ ಭಿನ್ನವಾದ ಒಂದು ಮಹತ್ವವನ್ನು ಹೊಂದಿದೆ ಸ್ನೇಹಿತರೆ. ಅಂದರೆ ಯಾರಿಗೆ ಮಕ್ಕಳಿಲ್ಲ ಮತ್ತು ಯಾರಿಗೆ ಪುತ್ರದ ಅಪೇಕ್ಷೆ ಇರುತ್ತೋ ಅವರು ಈ ಏಕಾದಶಿಯ ಆಚರಣೆಯನ್ನು ನಿಷ್ಠೆಯಿಂದ, ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ನಾರಾಯಣನ ಸ್ಮರಣೆ ಮಾಡ್ತಾ ಶುದ್ಧವಾದ ಭಾವದೊಂದಿಗೆ ಮಾಡಿದರೆ ಖಂಡಿತವಾಗಿ ಅವರ ಮನದ ಇಚ್ಛೆ ಈಡೇರುತ್ತೆ ಅನ್ನೋದು ಶ್ರೀಕೃಷ್ಣನೇ ಯುಧಿಷ್ಠಿರನಿಗೆ ಹೇಳಿದ ಮಾತಾಗಿದೆ ಸ್ನೇಹಿತರೆ. ಭಗವಂತನಾದ ನಾರಾಯಣನಿಗೆ ಅಂದರೆ ಕೃಷ್ಣನಿಗೆ ಇಷ್ಟವಾದ ಏಕಾದಶಿಯ ತಿಥಿಯ ಆಚರಣೆ ಮಾಡುವುದರಿಂದ ವ್ಯಕ್ತಿ ಆಧ್ಯಾತ್ಮಿಕ ಜಗತ್ತಿನಲ್ಲಿ ಪ್ರವೇಶ ಮಾಡಲು ಸಾಧ್ಯವಾಗುತ್ತೆ. ಯಾರು ನಾರಾಯಣನ ಪರಮ ಪಾದವನ್ನ ಪ್ರಾಪ್ತಿ ಮಾಡಿಕೊಳ್ಳುತ್ತಾರೋ ಈ ಭವ ಸಂಸಾರದ ಚಕ್ರದಲ್ಲಿ ಮತ್ತೆ ಸಿಲುಕದೆ ಮುಕ್ತನಾಗಿ ಪರಮಧಾಮವಾದ ವೈಕುಂಠದ ವಾಸನಾಗುತ್ತಾನೆ. ಈ ಮಾತನ್ನ ಸ್ವಯಂ ಕೃಷ್ಣನೇ ಹೇಳಿದ್ದಾರೆ. ಯಾರು ನನ್ನ ಪರಮಧಾಮವನ್ನ ಆಧ್ಯಾತ್ಮಿಕ ಮಾರ್ಗದಲ್ಲಿ ಭಕ್ತಿ, ಶ್ರದ್ಧೆ, ಏಕಾಗ್ರತೆಯೊಂದಿಗೆ ಬಂದು ನನ್ನ ಧಾಮವನ್ನ ಸೇರುತ್ತಾರೋ ಅಂಥವರೆಂದಿಗೂ ಈ ಭೌತಿಕ ಜಗತ್ತಿಗೆ ಮರಳುವುದಿಲ್ಲ. ಈ ಜನನ ಮರಣಗಳೆಂಬ ದುಃಖದ ಮೋಹದ ಮಾಯೆಯಿಂದ ಮುಕ್ತನಾಗುತ್ತಾನೆ ಅಂತ ಹೇಳಿ ಸ್ವಯಂ ಕೃಷ್ಣನೇ ಹೇಳಿದ್ದಾನೆ. ಇಂತಹ ಪಾವನ ಕ್ಷಣಗಳನ್ನು ತರುವ ಏಕಾದಶಿಗಳಲ್ಲಿ ಈ ಪುತ್ರದ ಏಕಾದಶಿ ಅಂದರೆ ಈ ಪವಿತ್ರ ಏಕಾದಶಿ ಕೂಡ ಒಂದಾಗಿದೆ ಸ್ನೇಹಿತರೆ. ಈ ಏಕಾದಶಿಯ ಆಚರಣೆಯನ್ನ ನೀವು ನಿಷ್ಠೆಯಿಂದ ಮಾಡಿದ್ದೇ ಆದರೆ ಖಂಡಿತ ನಿಮ್ಮ ಮನದ ಇಚ್ಛೆ ಈಡೇರುತ್ತೆ. ಎಲ್ಲ ಏಕಾದಶಿಗಳಲ್ಲೂ ಒಂದೇ ಕ್ರಮ ಇರುತ್ತೆ. ಉಪವಾಸದ ಕ್ರಮ ಅಂತೂ ಇದ್ದೇ ಇರುತ್ತೆ ಸ್ನೇಹಿತರೆ. ಅಂದರೆ ಹಿಂದಿನ ದಿನ ದ್ವಾದಶಿಯ ದಿನ ರಾತ್ರಿಯೇ ಸ್ವಲ್ಪ ಲಘು ಆಹಾರವನ್ನು ತಗೊಳ್ಬೇಕು. ಮಾರನೇ ದಿನ ಸಂಪೂರ್ಣವಾಗಿ ಉಪವಾಸ ಮಾಡಬೇಕಾಗತ್ತೆ. ಯಾರಿಗೆಲ್ಲ ಆಗೋದಿಲ್ಲೋ, ನಿಶಕ್ತರಿರ್ತಾರೋ, ಮಾಡಬೇಕು ಅನ್ನೋ ಆಸೆ ಇರುತ್ತೋ ಅವರೆಲ್ಲ ಹಣ್ಣು, ಹಾಲನ್ನು, ನೀರನ್ನು ಸೇವಿಸಿ ಮಾಡಬಹುದು. ಇಲ್ಲ ನಾನು ಶಕ್ತನಾಗಿದ್ದೀನಿ, ಮಾಡ್ತೀನಿ ಅನ್ನೋ ಮನೋಭಾವ ಗಟ್ಟಿಯಾಗಿದ್ದವರು ಪೂರ್ಣ ಉಪವಾಸವನ್ನು ಮಾಡ್ಬೋದು. ಅಂದರೆ ನಿರಾಹಾರದ ಉಪವಾಸವನ್ನು ಮಾಡ್ಬೋದು ಸ್ನೇಹಿತರೆ. ಅಂದರೆ ನಾಳೆ ದಿನ 16ನೇ ತಾರೀಕು ಶುಕ್ರವಾರ ಬ್ರಹ್ಮ ಮುಹೂರ್ತದಿಂದ ಈ ಏಕಾದಶಿಯ ವ್ರತದ ಆಚರಣೆ ಶುರುವಾಗುತ್ತೆ. ಮಾರನೇ ದಿನ ಶನಿವಾರ ದ್ವಾದಶಿ 5:54ದಿಂದ 8:08ವರೆಗೆ ಇರುತ್ತೆ ಈ ಆಚರಣೆ. ನಾವು ಬೆಳಗ್ಗೆ ಶನಿವಾರ ಬೇಗನೆ ಎದ್ದು ಪೂಜೆಯನ್ನ ಮಾಡಿ, ಅಡಿಗೆಯನ್ನ ಮಾಡಿ, ಭಗವಂತನಿಗೆ ನೈವೇದ್ಯವನ್ನ ಮಾಡಿ ಆ ನೈವೇದ್ಯವನ್ನು ನಾವು ಊಟ ಮಾಡ್ಬೋದು ಸ್ನೇಹಿತರೆ. ರೀತಿಯಾಗಿ ಈ ಏಕಾದಶಿ ತಿಥಿಯ ಆಚರಣೆ ಇರುತ್ತೆ. ಪ್ರತಿ ಏಕಾದಶಿಯ ತಿಥಿಯ ಆಚರಣೆ ಕೂಡ ಇದೇ ರೀತಿಯಾಗಿರುತ್ತೆ. ಕತೆ ಮತ್ತು ಮಹತ್ವ ಬೇರೆದ್ದಾಗಿರುತ್ತೆ. ನಮ್ಮ ಸನಾತನ ಗ್ರಂಥಗಳ ಪ್ರಕಾರ ಯಾವುದೇ ತಿಥಿ, ದಿನ, ಪರ್ವಕಾಲ, ಹಬ್ಬಗಳನ್ನು ಸೂರ್ಯೋದಯದ ಅನುಸಾರವೇ ನಿರ್ಧಾರ ಮಾಡಲಾಗತ್ತೆ. ಹಾಗಾಗಿ ಶ್ರಾವಣ ಮಾಸದಲ್ಲಿ ಬರುವ ಈ ಪುತ್ರದ ಏಕಾದಶಿಯಂದು ಕೃಷ್ಣನ ತೂಗುವ ಯಾತ್ರೆ ಪ್ರಾರಂಭವಾಗುತ್ತೆ ಸ್ನೇಹಿತರೆ. ಅಂದರೆ ಇಸ್ಕಾನ್ ಟೆಂಪಲ್, ಕೃಷ್ಣನ ಯಾವುದೇ ದೇವಸ್ಥಾನಗಳಲ್ಲಾಗಲಿ ಶ್ರೀಕೃಷ್ಣನನ್ನ ತೊಟ್ಟಿಲಲ್ಲಿ ತೂಗುತ್ತಾರೆ. ಅಂದ್ರೆ ಇಂದಿನಿಂದ ಆರಂಭವಾದ ಈ ತೊಟ್ಟಿಲು ತೂಗುವ ಯಾತ್ರೆ ಶುರುವಾಗಿ ಬಲರಾಮ ಪೂರ್ಣಿಮೆಯವರೆಗೂ ಅಂದ್ರೆ 5 ದಿನಗಳವರೆಗೂ ನಿರಂತರವಾಗಿ ಮಾಡ್ತಾರೆ. ನಂತರ ನಂತರ ಅಂತಿಮ ದಿನವಾದ ಬಲರಾಮ ಪೂರ್ಣಿಮೆಯೊಂದಿಗೆ ಯಾತ್ರೆ ಸಂಪನ್ನಗೊಳ್ಳುತ್ತೆ ಸ್ನೇಹಿತರೆ. ಮಕ್ಕಳಿಲ್ಲದವರು, ಪುತ್ರಾಪೇಕ್ಷೆಯನ್ನು ಹೊಂದಿದವರು ನಾರಾಯಣನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಈ ಏಕಾದಶಿಯ ತಿಥಿಯ, ಈ ಏಕಾದಶಿಯ ಆಚರಣೆಯನ್ನು ಶ್ರದ್ಧಾ, ಭಕ್ತಿ, ಏಕಾಗ್ರತೆಯಿಂದ ಗಂಡ ಹೆಂಡತಿ ಇಬ್ಬರೂ ಸೇರಿ ಮಾಡಿದರೆ ಖಂಡಿತ ಫಲ ಸಿಗುತ್ತೆ. ಗಂಡ ಮಾಡಲ್ಲ ಅನ್ನೋರು ಖಂಡಿತವಾಗಿ ಹೆಂಡತಿ ಕೂಡ ನೀವು ಒಬ್ಬರೇ ಆ ಆಚರಣೆಯನ್ನ ಮಾಡ್ಬೋದು. ಯಾಕಂದ್ರೆ ನಿಮ್ಮ ಮನಸ್ಸಲ್ಲಿ ನಿಮ್ಮ ಗಂಡ ನೆಲೆಯಾಗಿದ್ದಾರೆ ಅಂದಮೇಲೆ ಅವರನ್ನೇ ಸಾಕ್ಷಿಯಾಗಿಟ್ಕೊಂಡು ನೀವು ಈ ವ್ರತದ ಆಚರಣೆಯನ್ನ ಪರಿಪೂರ್ಣವಾಗಿ ಮಾಡ್ಬೋದು ಸ್ನೇಹಿತರೆ. ಈ ಏಕಾದಶಿಯು ಚಾತುರ್ಮಾಸದ ಅತ್ಯಂತ ಶಕ್ತಿ ಮತ್ತು ಪವಿತ್ರ ಏಕಾದಶಿಯಾಗಿದೆ. ಈ ಮಾಸದಲ್ಲಿ ಮಾಡಿದ ಯಾವುದೇ ಧ್ಯಾನ, ಪೂಜೆ, ದಾನ, ವ್ರತ ಆ ವ್ಯಕ್ತಿಗೆ ಅನೇಕ ರೀತಿಯ ಉನ್ನತಿಯ ಫಲಗಳನ್ನು ತಂದುಕೊಡ್ತವೆ. ಯಾರು ಬೇಕಾದರೂ ಈ ವ್ರತದ ಆಚರಣೆಯನ್ನ ಮಾಡಬಹುದು. ಇದರಿಂದ ಅನೇಕ ರೀತಿಯ ಪಾಪಗಳು ಮತ್ತು ಬ್ರಹ್ಮಹತ್ಯೆ ದೋಷಗಳು ನಿವಾರಣೆ ಆಗ್ತವೆ. ಶ್ರದ್ಧಾ ಭಕ್ತಿ ಪೂರ್ವಕವಾಗಿ ಸರಳವಾಗಿ ಆಚರಣೆಯನ್ನ ಮಾಡಿ. ಯಾವುದೇ ರೀತಿ ತೋರಿಕೆ, ಆಡಂಬರ, ಅಹಂಕಾರ, ನಾನು ನನ್ನದು ಅನ್ನುವ ಅಹಂಭಾವವನ್ನ ಇಟ್ಕೊಳ್ಬಾರ್ದು. ಕೇವಲ ನಾವು ಕೃಷ್ಣನಲ್ಲೇ ಸಮರ್ಪಣೆಯಾಗಿ, ಅವನಲ್ಲೇ ನಾವು ಸಮರ್ಪಣೆಯಾಗಿದ್ದೀವಿ ಅನ್ನುವ ಭಾವದೊಂದಿಗೆ ನಾವು ಅವನಿಗೆ ಈ ಏಕಾದಶಿ ತಿಥಿಯನ್ನು ಸಮರ್ಪಣೆ ಮಾಡುವ ರೀತಿಯಲ್ಲಿ ನಾವು ಇದರ ಆಚರಣೆಯನ್ನು ಮಾಡಬೇಕಾಗತ್ತೆ. ಆಗ ಮಾತ್ರ ನಮಗೆ ತಕ್ಷಣವೇ ಫಲ ಸಿಗತ್ತೆ. ಮನದಲ್ಲೊಂದು ಆಚರಣೆಯಲ್ಲೊಂದು ವಿಚಾರ ಇರಲೇಬಾರದು ಸ್ನೇಹಿತರೆ. ಹಾಗೆ ಈ ಕಥೆಯ ಶ್ರವಣ ಮಾಡಿದರೆ ಅಶ್ವಮೇಧ ಯಾಗ ಮಾಡಿದ ಪುಣ್ಯ ಪ್ರಾಪ್ತವಾಗುತ್ತೆ. ಈ ಏಕಾದಶಿ ಮಕ್ಕಳಿಲ್ಲದವರ ಪಾಲಿಗೆ ಅದೃಷ್ಟದ ಏಕಾದಶಿಯಾಗಿದೆ. ಭಕ್ತಿ ಶ್ರದ್ಧೆಯಿಂದ ಈ ಏಕಾದಶಿ ವ್ರತದ ಆಚರಣೆಯನ್ನ ಮಾಡಿ. ಏಕಾದಶಿಯ ಕಥೆಯನ್ನ ಓದುವುದು ಕೇಳುವುದು 1000 ಗೋದಾನಕ್ಕೆ ಸಮಾನವಾಗಿರುತ್ತೆ. ಬಹಳ ಹಿಂದೆ ಭದ್ರಾವತಿ ನಗರದಲ್ಲಿ ಸುಕೇತು ಎಂಬ ರಾಜನಿದ್ದ. ಅವನ ಹೆಂಡತಿಯ ಹೆಸರು ಶವ್ಯ. ಈ ದಂಪತಿಗಳಿಗೆ ಜೀವನದಲ್ಲಿ ಎಲ್ಲ ಸುಖ ವೈಭೋಗಗಳಿದ್ದರೂ ಸಂತಾನವಿಲ್ಲದ ಕೊರಗು ಕಾಡುತ್ತಿತ್ತು. ಹೀಗೆ ರಾಜ ರಾಣಿಯರಿಗೆ ಸಂತಾನವಿಲ್ಲದ ಜೀವನ ಅತೃಪ್ತ ತಂದಿತ್ತು. ಹೀಗೆ ಒಂದು ದಿನ ಗಂಡ ಹೆಂಡತಿ ತೀರ್ಮಾನಿಸಿ ತಮ್ಮ ಸಂಪೂರ್ಣ ರಾಜ್ಯದ ಭಾರವನ್ನ ಮಂತ್ರಿಗಳಿಗೆ ಒಪ್ಪಿಸಿ ಆತ್ಮಹತ್ಯೆ ಮಾಡಿಕೊಳ್ಳಲು ಕಾಡಿಗೆ ತೆರಳುತ್ತಾರೆ. ಆದರೆ ರಾಜನಿಗೆ ಆತ್ಮಹತ್ಯೆಗಿಂತ ದೊಡ್ಡ ಪಾಪ ಮತ್ತೊಂದಿಲ್ಲ ಎಂಬುದು ಅರಿವಿಗೆ ಬರುತ್ತದೆ. ಅದೇ ಸಮಯದಲ್ಲಿ ದಂಪತಿಗಳಿಗೆ ಕಾಡಿನಲ್ಲಿ ವೇದಗಳ ಪಾರಾಯಣದ ಶಬ್ದಗಳ ಪಾರಾಯಣ ಕೇಳಿಸುತ್ತೆ. ಆ ಶಬ್ದ ಬರುವ ದಿಕ್ಕಿಗೆ ರಾಜ ರಾಣಿ ಪಾದ ಬೆಳೆಸುತ್ತಾರೆ. ಅಲ್ಲಿ ಋಷಿ ಮುನಿಗಳು ವೇದ ಪಾರಾಯಣ ಮಂತ್ರಗಳ ಮೂಲಕ ನಾರಾಯಣನನ್ನ ಪೂಜಿಸುತ್ತಿರುತ್ತಾರೆ, ಸ್ಮರಿಸುತ್ತಿರುತ್ತಾರೆ. ರಾಜ ರಾಣಿ ಅವರ ಬಳಿಗೆ ಹೋಗಿ ನೀವು ಯಾವ ಪೂಜೆಯನ್ನ ಮಾಡುತ್ತಿರುವಿರಿ ಎಂದು ಕೇಳಿದಾಗ ಋಷಿಗಳು ನಾವು ಪುತ್ರದ ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡುತ್ತಿದ್ದೇವೆ ಎಂದು ತಿಳಿಸುತ್ತಾರೆ. ರಾಜನಿಗೆ ವ್ರತದ ಏಕಾದಶಿಯ ಪೂರ್ಣವಾದ ಈ ಪುತ್ರದ ಏಕಾದಶಿಯ ವ್ರತದ ಮಹಿಮೆಯನ್ನು ತಿಳಿಸುತ್ತಾರೆ. ಇದರ ನಂತರ ರಾಜ ರಾಣಿ ಕೂಡ ಸಂಕಲ್ಪ ಮಾಡಿ ಮುಂದಿನ ಪುತ್ರದ ಏಕಾದಶಿಯ ವ್ರತದ ಆಚರಣೆಯನ್ನ ನಿಷ್ಠೆಯಿಂದ ಭಕ್ತಿ ಭಾವದಿಂದ ಭಗವಂತನಿಗೆ ಸಮರ್ಪಣೆಯನ್ನ ಮಾಡ್ತಾರೆ. ಅವರಿಗೆ ಅವರ ಇಚ್ಛೆಯಂತೆ ಪುತ್ರ ಸಂತಾನವಾಗುತ್ತದೆ. ರಾಜ ರಾಣಿ ಸುಖದಿಂದ ರಾಜ್ಯವನ್ನ ಆಳುತ್ತಾರೆ. ಹೀಗೆ ಸ್ನೇಹಿತರೆ, ಪ್ರತಿಯೊಂದು ಏಕಾದಶಿ ತನ್ನದೇ ಆದ ಮಹತ್ವವನ್ನು ಹೊಂದಿದೆ. ನಾವು ಇಲ್ಲಿ ಮಾಡುವ ಯಾವುದೇ ಪೂಜೆ ವ್ರತಗಳಾಗಲಿ ಎಂದಿಗೂ ವ್ಯರ್ಥವಾಗೋದಿಲ್ಲ. ನಾವು ಮಾಡುವ ನಿತ್ಯ ಭಕ್ತಿ, ನಿಷ್ಠೆ, ಏಕಾಗ್ರತೆಯಿಂದ, ನಿಷ್ಕಲ್ಮಶ ಭಾವದ ಭಕ್ತಿಯಿಂದ ಮಾಡ್ತೀವೋ ಅದೇ ರೀತಿಯ ಫಲದ ಸಿದ್ಧಿ ನಮಗಾಗತ್ತೆ. ಇವತ್ತಿನ ದಿನ ನಾವು ಈ ಮಂತ್ರವನ್ನ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅನ್ನುವ ಈ ನಾಮ ಮಂತ್ರವನ್ನ ಪಠಿಸುತ್ತಲೇ ಇರಬೇಕು. ಎಷ್ಟಾಗುತ್ತೋ ಅಷ್ಟು ಸಾರಿ ನಾವು ಈ ನಾಮ ಮಂತ್ರವನ್ನ ಪಠಿಸಬೇಕು.
ನನಗೆ ಈ ವ್ರತ ಮಾಡಬೇಕು ಅಂತ ಹೇಳಿ ಆಸೆ ಇದೆ, ಆದರೆ ಉಪವಾಸ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ನನಗೆ ಅನಾರೋಗ್ಯ ಕಾಡ್ತಾ ಇದೆ ಅಂದರು ಖಂಡಿತ ನೀವು ಸಬ್ಬಕ್ಕಿಯ ಕಿಚಡಿಯನ್ನು ಮಾಡಿಕೊಂಡು ತಿನ್ಬೋದು, ಹಾಲು ಹಣ್ಣನ್ನು ಸೇವಿಸ್ಬೋದು ಸ್ನೇಹಿತರೆ. ಅನ್ನವನ್ನು ಯಾವುದೇ ಕಾರಣಕ್ಕೂ ಸೇವನೆ ಮಾಡಬಾರ್ದು. ಹಾಗೆ ಇವತ್ತಿನ ದಿನ ವರಮಹಾಲಕ್ಷ್ಮಿ ಪೂಜೆ ಕೂಡ ಇದೆ. ಹಾಗಾದರೆ ನಾವು ಏನು ಮಾಡಬೇಕು ಅಂದರೆ, ಖಂಡಿತ ಈ ವ್ರತದ ಆಚರಣೆಯನ್ನು ಯಾರು ಮಾಡ್ತಾ ಇರ್ತೀರಲ್ಲ ಅವರು ಅನ್ನವನ್ನು ಯಾವುದೇ ಕಾರಣಕ್ಕೂ ಇವತ್ತಿನ ದಿನ ಊಟ ಮಾಡಬಾರ್ದು ಸ್ನೇಹಿತರೆ. ನೀವು ವರಮಹಾಲಕ್ಷ್ಮಿ ಪೂಜೆಯನ್ನು ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಮಾಡಿ ಮನೆಯವರೆಲ್ಲರಿಗೂ ನೀವು ಅಡಿಗೆ ಮಾಡಿ ಊಟ ಬಡಿಸ್ರಿ. ಆದರೆ ನೀವು ಮಾತ್ರ ವ್ರತದ ಆಚರಣೆಯಲ್ಲೇ ಇರಬೇಕು. ನೀವು ಮಾತ್ರ ವ್ರತದ ಆಚರಣೆಯನ್ನು ಪಾಲನೆ ಮಾಡಬೇಕು ಸ್ನೇಹಿತರೆ. ನೀವು ಮಾತ್ರ ಇವತ್ತಿನ ದಿನ ಹಣ್ಣು ಹಾಲನ್ನು ಮಾತ್ರ ಸೇವಿಸಬೇಕು, ನೀರನ್ನು ಮಾತ್ರ ಸೇವಿಸಬೇಕು. ಅದು ಬಿಟ್ಟು ಯಾವುದೇ ಕಾರಣಕ್ಕೂ ನೀವು ಅನ್ನವನ್ನು, ಮಾಡಿದ ಅಡಿಗೆಯನ್ನು ಸೇವಿಸಬಾರದು. ಮಾರನೇ ದಿನ ಅಂದರೆ ಶನಿವಾರದ ದಿನ ಬೆಳಗ್ಗೆ 5 ಗಂಟೆಗೆ ಬೇಗನೆ ಎದ್ದು ಮತ್ತೊಮ್ಮೆ ನೀವು ಪೂಜೆಯನ್ನು ಮಾಡಿ ನಾರಾಯಣನಿಗೆ ಯಾವುದಾದ್ರೂ ಒಂದು ಅಡಿಗೆಯನ್ನು ಮಾಡಿ, ಅನ್ನದಿಂದ ಕೂಡಿದ ಅಡಿಗೆಯನ್ನೇ ಆದರೂ ಪರವಾಗಿಲ್ಲ ಮಾಡಿ ಅದನ್ನು ನಾರಾಯಣನಿಗೆ ಸಮರ್ಪಣೆ ಮಾಡಿ ಈ ಕಥೆಯನ್ನ ಕೇಳಿ ಇಲ್ಲವೇ ಓದಿ ನಂತರ ನೀವು ಈ ಉಪವಾಸದ ಈ ನಂತರ ನೀವು ಏಕಾದಶಿ ವ್ರತದ ಆಚರಣೆಯನ್ನು ಸಂಪನ್ನಗೊಳಿಸಬಹುದು ಸ್ನೇಹಿತರೆ. ಈ ರೀತಿಯಾಗಿರುತ್ತೆ ಪದ್ಧತಿ. ಹಾಗಾಗಿ ಸ್ನೇಹಿತರೆ, ಏನನ್ನಾದರೂ ಸಂಪಾದನೆ ಮಾಡ್ತೀವಿ ಅಂದರೆ ಅದರಲ್ಲಿ ಶ್ರಮ ಇದ್ದೇ ಇರುತ್ತೆ ಅಲ್ವಾ ಸ್ನೇಹಿತರೆ. ಅದೇ ತರಹ ನಾವು ಭಗವಂತನ ಅನುಗ್ರಹ ಆಶೀರ್ವಾದವನ್ನು ಸಂಪಾದನೆ ಮಾಡಬೇಕು ಅಂದ್ರೂ ಕೂಡ ನಮ್ಮಲ್ಲಿ ಅದೇ ರೀತಿ ವಿಶ್ವಾಸ, ಭಕ್ತಿ, ಶ್ರದ್ಧೆ, ಏಕಾಗ್ರತೆ, ಸೇವಾ ನಿಷ್ಠೆ ಅಂತೂ ಇರಲೇಬೇಕು ಸ್ನೇಹಿತರೆ. ಆಗ ಮಾತ್ರ ಆ ಭಗವಂತನ ಅನುಗ್ರಹ ಆಶೀರ್ವಾದಕ್ಕೆ ನಾವು ಪಾತ್ರರಾಗ್ತೀವಿ. ಈ ಏಕಾದಶಿಯ, ಈ ಪುತ್ರದ ಏಕಾದಶಿ, ಈ ಪವಿತ್ರ ಏಕಾದಶಿಯ ಆಚರಣೆಯನ್ನ ಮನದಲ್ಲಿ ಒಂದು ಶ್ರದ್ಧಾಪೂರ್ವಕ ಸಂಕಲ್ಪವನ್ನ ಇಟ್ಕೊಂಡು ಮಾಡಿ, ಖಂಡಿತ ಒಳ್ಳೇದಾಗತ್ತೆ.
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಆ ವರಮಹಾಲಕ್ಷ್ಮಿ ನೀವು ಬೇಡಿದ ಎಲ್ಲ ವರಗಳನ್ನ ಕೊಟ್ಟು ಕರುಣಿಸಲಿ, ಅವಳ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮಗೆ ಸಿಗ್ಲಿ ಅಂತ ಹೇಳಿ ನಾನು ಕೂಡ ವರಮಹಾಲಕ್ಷ್ಮಿಯಲ್ಲಿ ಪ್ರಾರ್ಥನೆಯನ್ನ ಮಾಡ್ತೀನಿ. ಹಾಗೆ ಇವತ್ತಿನ ದಿನ ಪುತ್ರದ ಏಕಾದಶಿ ಅಂದ್ರೆ ಈ ಪವಿತ್ರ ಏಕಾದಶಿಯ ಆಚರಣೆಯನ್ನು ಎಷ್ಟಾಗುತ್ತೋ ಅಷ್ಟು ಸರಳ ರೀತಿಯಲ್ಲಿ ಆಚರಣೆಯನ್ನ ಮಾಡಿ ಆ ನಾರಾಯಣನ ಕೃಪೆಗೂ ಕೂಡ ಪಾತ್ರರಾಗಿ ಅವನ ಅನುಗ್ರಹ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಅಲ್ಲಿಗೆ ಮಹಾಲಕ್ಷ್ಮಿ ನಾರಾಯಣರ ಇಬ್ಬರ ಅನುಗ್ರಹ ಆಶೀರ್ವಾದವು ನಮಗೆ ಈ ದಿನ ಸಿಕ್ಕ ಹಾಗೆ ಆಗತ್ತೆ. ಇವತ್ತಿನ ದಿನ ನಮ್ಮ ಪಾಲಿಗೆ ಶುಭ ಯೋಗ ಅಂತಾನೆ ಅನ್ಕೊಳ್ಬಹುದು ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಶ್ರಮ ಪಟ್ಟಿದ್ದೇ ಆದ್ರೆ, ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಲಕ್ಷ್ಮೀ ನಾರಾಯಣರನ್ನ ಈ ರೀತಿಯಾಗಿ ಆರಾಧನೆಯನ್ನ ಮಾಡಿದ್ದೇ ಆದ್ರೆ, ಈ ಏಕಾದಶಿ ಮತ್ತು ಈ ವರಮಹಾಲಕ್ಷ್ಮಿ ವ್ರತದ ಆಚರಣೆಯನ್ನ ನಿಷ್ಠೆಯಿಂದ ಮತ್ತು ಭಕ್ತಿಪೂರ್ವಕವಾಗಿ ಮಾಡಿದ್ದೇ ಆದ್ರೆ ಖಂಡಿತ ಆ ಮಹಾಲಕ್ಷ್ಮೀ ನಾರಾಯಣರ ಕೃಪಾ ಕಟಾಕ್ಷ ನಮ್ಮ ಕುಟುಂಬದ ಮೇಲೆ ಆಗತ್ತೆ. ಇದರಿಂದ ನಮ್ಮ ಉನ್ನತಿ ಆಗತ್ತೆ, ದಟ್ಟ ದಾರಿದ್ರ್ಯಗಳು ದೂರವಾಗ್ತವೆ, ಹಾಗೆ ಕೆಲವು ದೋಷಗಳು ಸಹ ದೂರವಾಗ್ತವೆ. ಹಾಗೆ ದಾನವನ್ನಂತೂ ಇವತ್ತಿನ ದಿನ ನೀವು ಕೈಲಾದ ಮಟ್ಟಿಗೆ ಮಾಡಲೇಬೇಕು ಸ್ನೇಹಿತರೆ. ಅಂದ್ರೆ ಶುಕ್ರವಾರ ಇವತ್ತು ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿದೀವಿ, ದಾನ ಮಾಡೋದು ಸರಿಯಾ ಅಂತ ಹೇಳಿ ಅನ್ಕೊಳ್ಬೇಡ್ರಿ. ಕೈಲಾದ ಮಟ್ಟಿಗೆ ನಿಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಸ್ಸಹಾಯಕರಿಗೆ ಸೇವೆಯನ್ನ ಮಾಡ್ರಿ, ದಾನ ಧರ್ಮವನ್ನ ಮಾಡ್ರಿ ಸ್ನೇಹಿತರೆ. ಇದರ ಪುಣ್ಯದ ಫಲವು ಕೂಡ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಹಾಗೆ ಇವತ್ತಿನ ದಿನ ಪರಿಪೂರ್ಣವಾಗಿ ವರಮಹಾಲಕ್ಷ್ಮಿಯ ಸ್ಮರಣೆಯನ್ನ ಮಾಡ್ಕೊಡ್ರಿ. ಹಾಗೆ ನಾರಾಯಣನ ಈ ಮಂತ್ರವನ್ನ ಕೂಡ ಜಪ ಮಾಡ್ತಾನೆ ಇರ್ರಿ ಸ್ನೇಹಿತರೆ.
ಸ್ಮರಣೆಯೊಂದಿಗೆ ನಾರಾಯಣನ ಸ್ಮರಣೆ ಮಾಡ್ತಾ ಈ ಏಕಾದಶಿಯ ಆಚರಣೆಯನ್ನ ಕೂಡ ಮಾಡ್ರಿ ಸ್ನೇಹಿತರೆ, ಖಂಡಿತ ಒಳ್ಳೇದಾಗತ್ತೆ. ನಿಮ್ಮ ಮನದ ಇಚ್ಛೆಗಳು ಈಡೇರ್ತವೆ.
ಹಾಗೆ ನೀವು ಬಯಸುವ ಮಕ್ಕಳ ಫಲ ನಿಮಗೆ ಸಿಗುತ್ತೆ. ಹಾಗೆ ಯಾರಾದರೂ ಪುತ್ರ ಅಪೇಕ್ಷೆಯನ್ನು ಇಟ್ಕೊಂಡವರಿಗೂ ಕೂಡ ಪುತ್ರ ಸಂತಾನವಾಗುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ
ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅನ್ನುವುದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ ಸ್ನೇಹಿತರೆ.